ವಿಜ್ಞಾನಿಗಳಿರ್ಬೋದು, ವೈದ್ಯರಿರ್ಬೋದು, ಇವರಿಗೆಲ್ಲ ಈ ಅರಿವನ್ನು ಕೊಡಿಸುವಂತ ಒಂದು ದೊಡ್ಡ ಕಾರ್ಯಕ್ರಮ ಆಗಬೇಕು. ಏಪ್ರಿಲ್ 6ನೇ ತಾರೀಕು ರಾಮನವಮಿ ದಿನ ಶ್ರೀ ಮತ್ತೆ ರಾಮತಾರಕ ಮಂತ್ರ ದೀಪ ಉರಿಸಿ ನಾವೆಲ್ಲ ಅದನ್ನು ಪಠಣ ಮಾಡಬೇಕು. ದೊಡ್ಡ ಸಂಖ್ಯೆಯಲ್ಲಿ ಇದರಲ್ಲಿ ಜೋಡಿಕೊಳ್ಬೇಕು ಅಂತ ಹೇಳುವಂತ ಅಪೇಕ್ಷೆ ಇಟ್ಟುಕೊಂಡು ಈ ರಥಯಾತ್ರೆ ನಡೀತಾ ಇದೆ. ಇದರಲ್ಲಿ ಈ ರೀತಿಯ ಎಲ್ಲ ಪರಿವರ್ತನೆ ದೃಷ್ಟಿಯಿಂದ ಕಳೆದ ಒಂದು 6 ತಿಂಗಳಿಂದ ಇದರ ತಯಾರಿ ಹತ್ತಾರು, ಪ್ರಾಯಶಃ ಲೆಕ್ಕ ಹಾಕಿದ್ರೆ ಒಂದು 150 160 ಜನ ಇಲ್ಲೂ ಸಿದ್ಧತೆಗಳನ್ನು ಮಾಡಿದ್ದಾರೆ, ಸಮಯವನ್ನು ಕೊಟ್ಟಿದ್ದಾರೆ. ಇವತ್ತು 17 ದಿನಾನು ತುಂಬಾ ಚೆನ್ನಾಗಿ ನಾವು ಇವತ್ತು ಯಾವ ರೀತಿ ಇದಕ್ಕೆ ಸ್ಪಂದನವನ್ನು ಕೊಟ್ಟಿದ್ದೇವೆ, ಆ ತರ ಇಡೀ ಸಮಾಜ ಇವತ್ತು ಒಳಗಿರುವಂತಹ ಗೋವಿನ ಬಗ್ಗೆ ಪ್ರೀತಿ ಇದು ಎಲ್ಲ ಕಡೆ ವ್ಯಕ್ತ ಆಗಿದೆ. ಇದನ್ನು ನಾವು ಮಾಡ್ತಾ ಇದಕ್ಕೆ ಶಕ್ತಿ ತುಂಬುವಂಥದ್ದು ಅಂದ್ರೆ ನಾವು ಸಾಮಾನ್ಯರು ಮಾಡ್ಬೋದು, ಯಾರು ಕೂಡ ಮಾಡ್ಬೋದು ಅಂತ ಹೇಳುವಂಥದ್ದನ್ನು. ಏನಂದ್ರೆ ದೀಪ ಉರಿಸುವುದು ದೊಡ್ಡ ಕಷ್ಟ ಅಲ್ಲ, ಎಲ್ರಿಗೂ ಮಾಡಿಸ್ಬೋದು ಅದನ್ನು. ಮಂತ್ರ ಪಠಣ ಮಾಡೋದು ಮಾಡ್ಬೋದು, ಗವ್ಯ ಉತ್ಪನ್ನವನ್ನು ಖರೀದಿ ಮಾಡೋದು ಮಾಡ್ಬೋದು. ಈ ರೀತಿಯ ಮೂಲಕ ಜಗದ್ಗುರು ವಿಶ್ವಗುರು ಭಾರತ ಆಗಬೇಕು. 16 ವರ್ಷದ ಹಿಂದೆ ವಿಶ್ವಮಂಗಲ ಗೋಗ್ರಾಮ ಯಾತ್ರೆ ಆದಾಗಲೂ ಅಪೇಕ್ಷೆ ಇದ್ದಂಥದ್ದೇನೆಂದ್ರೆ ರಾಷ್ಟ್ರೀಯ ಪಶು ಅಂತ ಘೋಷಣೆ ಆಗಬೇಕು, ಗೋವು ರಾಷ್ಟ್ರೀಯ ಪ್ರಾಣಿ ಅಂತ. ಆದ್ರೆ ಅದು ಸಾಧ್ಯ ಆಗಲಿಲ್ಲ. ಅದಕ್ಕೂ ಆಗ್ರಹ ವ್ಯಕ್ತಪಡಿಸಬೇಕು, ರಾಷ್ಟ್ರಪತಿಗಳ ಮೂಲಕ ಅದಕ್ಕೆ ಆಗ್ರಹ ವ್ಯಕ್ತಪಡಿಸಬೇಕು ಅಂತ ಹೇಳೋ ದೃಷ್ಟಿಯಿಂದ ಇಡೀ ಪ್ರಾಂತದಲ್ಲಿ ನಡೀತಾ ಇದೆ. ಇದು ಯಾವುದೋ ರಾಧಾಸುರಭಿ ಗೋಮಂದಿರ ಅಥವಾ ಗೋಸೇವಾ ಗತಿವಿಧಿ ಅಥವಾ ಉಳಿದ ಕೃಷಿ ಪ್ರಯೋಗ ಪರಿವಾರ ಇವರಿಗೆ ಮಾತ್ರ ಸೀಮಿತ ಆದ್ದಲ್ಲ. ಇದನ್ನು ಯಾರು ಕೂಡ ಮಾಡ್ಬೋದು. ಇದನ್ನು ಮತ್ತು ವ್ಯಾಪಕ ಮಾಡಬೇಕು, ಇದನ್ನೊಂದು ಆಂದೋಲನ ಮಾಡಬೇಕು. ಇವತ್ತಿನ ಎಲ್ಲ ಸಮಸ್ಯೆಗಳಿಗೆ, ಆರೋಗ್ಯದ ಇರ್ಬೋದು, ಕೃಷಿ ದೃಷ್ಟಿಯಿಂದ ಕೃಷಿಕರು ಮಾತಾಡಿದ್ರು ಸಮಸ್ಯೆ ಹೇಳ್ತಾರೆ, ಇದೆಲ್ಲದಕ್ಕೂ ಉತ್ತರ, ಜಗತ್ತಿನ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಇದರಲ್ಲಿ ಇದೆ. ಇದರ ಕಡೆಗೆ ಜಾಗೃತಿ ಮಾಡುವಂತ ಒಂದು ಸಣ್ಣ ಕೆಲಸದಲ್ಲಿ ನಾವೆಲ್ಲ ಕೈ ಜೋಡಿಸುವ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ.
ಧನ್ಯವಾದಗಳು ಸರಳಾಯರೇ.
ತನ್ನ ಅನ್ವೇಷಣೆಯಲ್ಲಿ ತೊಡಗಿಕೊಂಡ್ರೆ ಅದು ವಿಶ್ವಗುರು ಆಗ್ತದೆ. ಅದು ತನ್ನ ಉನ್ನತ ಸ್ಥಾನವನ್ನು, ಜಗತ್ತಿಗೆ ಬೆಳಕು ಕೊಡುವಂತ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಈ ಗೋಯಾತ್ರೆಯ, ನಂದಿ ರಥಯಾತ್ರೆಯ ಒಂದು ಧ್ಯೇಯ ಗೀತೆ ಪ್ರಾಯಶಃ ಅನೇಕರು ಈಗ ಬರಬೇಕಾದ್ರೂ ಕೇಳಿದೆವು ಅಂತ ಅಂದ್ಕೊಂಡೆ. ಒಬ್ಬ ಶ್ರೇಷ್ಠ ರಚನಾಕಾರರು ಅದನ್ನು ರಚಿಸಿದ್ದಾರೆ. ಅದರಲ್ಲೊಂದು ಸಾಲು ಬರ್ತದೆ, ದೇವ ನೋಡುತ್ತಾ ಧ್ಯಾನ ಮಾಡುತ್ತಾ ಶಿವನ ನೋಡುವ ಕಂಗಳು ಅಂತ.
ನಾವು ಶಿವ ದೇವಸ್ಥಾನಕ್ಕೆ ಹೋದ್ರೆ ನಂದಿ ಶಿವನ ಕಡೆಗೆ ಧ್ಯಾನ ಮಾಡ್ತಾ ಇರ್ತಾನೆ, ಶಿವನನ್ನು ನೋಡ್ತಾ ಇರ್ತಾನೆ. ಸುಮಾರು ಒಂದು 20 ವರ್ಷದ ಹಿಂದೆ ಒಬ್ಬ ಪಾಶ್ಚಾತ್ಯ ನಮ್ಮ ದೇಶಕ್ಕೆ ಬಂದು ಒಂದು ಶಿವ ದೇವಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಕೂತ ಮೇಲೆ ಅವನು ನಂದಿಯ ಜೊತೆ ಸಂವಾದ ಮಾಡ್ತಾನೆ. ಕೂತಾಗ ಅವನಿಗೆ ಕೆಲವು ಪ್ರಶ್ನೆಗಳು ಬರ್ತದಂತೆ ಭಾರತದ ಬಗ್ಗೆ. ಇವತ್ತು ಕುಂಭಮೇಳ ಆಗಬೇಕಾದ್ರೆ ಅಲ್ಲಿ ಅನೇಕರು ಬಹಳ ಕುತೂಹಲದಿಂದ ಅದನ್ನು ಅಧ್ಯಯನ ಮಾಡ್ತಾರೆ. ಎಷ್ಟು ಅಧ್ಯಯನ ಮಾಡಿದರೂ ಭಾರತವನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಈ ರೀತಿ ನಂದಿಯ ಯಾತ್ರೆ ಯಾಕೆ ಅಂತಲೂ ಅನೇಕರು ಪ್ರಶ್ನೆ ಮಾಡ್ತಾರೆ. ಗೋ ಯಾತ್ರೆ ಮಾಡ್ತಾ ಇದ್ದವರು ನೀವು ನಂದಿ ಯಾತ್ರೆ ಯಾಕೆ ಮಾಡ್ತೀರಿ ಅಂತ. ಆ ಸಂವಾದದಲ್ಲಿ, ನಂದಿಯ ಜೊತೆ ಸಂವಾದದಲ್ಲಿ ನಂದಿ ಹತ್ರ ಪ್ರಶ್ನೆ ಕೇಳ್ತಾರಂತೆ, ಇಷ್ಟು ಜ್ಞಾನ ಸಂಪನ್ನ ಆಗಿರುವಂಥ ದೇಶ, ನಿಮ್ಮಲ್ಲಿಯ ಜ್ಞಾನಿಗಳು ಅತ್ಯಂತ ಶಿಕ್ಷಣ, ಉನ್ನತ ಶಿಕ್ಷಣ ಪಡೆದವರೆಲ್ಲ ವಿದೇಶಕ್ಕೆ ಹೋಗ್ತಾ ಇದ್ದಾರೆ ಯಾಕೆ ಅಂತ. ಆಗ ಆ ನಂದಿ ಉತ್ತರ ಕೊಡ್ತಾ, ಅವನಿಗೆ ಅನ್ನಿಸೋದು ನಂದಿ ಉತ್ತರ ಕೊಡ್ತಾ ಇದೆ ಅಂತ. ಆ ಕೂತಿರುವ ಧ್ಯಾನ ಮುದ್ರೆ ನಂದಿ ಜೊತೆ ಸಂವಾದ ಮಾಡ್ತಾನೆ. ಆ ನಂದಿ ಹೇಳ್ತದಂತೆ, ಭಾರತ ಜಗತ್ತಿಗೆ ಅನೇಕ ಜ್ಞಾನವನ್ನು ಹಿಂದಿನಿಂದಲೂ ಕೊಟ್ಕೊಂಡು ಬಂದಿದೆ, ಜ್ಞಾನದ ಪರಂಪರೆ ಇರುವಂಥ ದೇಶ ಇದು, ಜಗತ್ತಿಗೆ ಒಳ್ಳೆಯದನ್ನು ಕೊಡಬೇಕು ಅಂತ ಹೇಳುವಂಥ ಚಿಂತನೆ ನಮ್ಮದು, ಅದಕ್ಕೋಸ್ಕರ ಕೊಡ್ತಾ ಇದೆ ಅಂತ. ಈ ತರ ಅನೇಕ ಸಂವಾದವನ್ನು ಅವನು ಬರ್ಕೊಂಡಿದ್ದಾನೆ ಅದರಲ್ಲಿ. ಇತ್ತೀಚೆಗೆ ನಮ್ಮ ಒಬ್ಬರು ಇಡೀ ದೇಶದಲ್ಲಿ ಇದರ ದೃಷ್ಟಿಯಿಂದ ಓಡಾಟ ಮಾಡುವಂಥವ್ರು, 82 ವರ್ಷದ ತರುಣ, ಇಷ್ಟರವರೆಗೆ ಅವರು ಗೋವನ್ನು ಏನು ಸೃಷ್ಟಿಯ ಸಂರಕ್ಷಕ ಭಾರತೀಯ ಗೋವು ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಎಲ್ಲ ಸಮಸ್ಯೆಗಳಿಗೂ ಗೋವಿನಲ್ಲಿ ಪರಿಹಾರ ಇದೆ ಅಂತ ಹೇಳುವಂಥ ಅವರಿಗೆ ಇಷ್ಟವರೆಗೆ ಯಾವುದೇ ಆರೋಗ್ಯದ ಸಮಸ್ಯೆ ಬರಲಿಲ್ಲ. ಪಂಚಗವ್ಯದಿಂದ ಅದನ್ನು ಪರಿಹಾರ ಮಾಡುವಂಥದ್ದು ಮಾಡ್ತಾರೆ ಅವರು. ಅವರು ಮಾತಾಡ್ತಾ ಹೇಳಿದ್ರು, ಇವತ್ತು ನಾವು ಎಲ್ಲಿ ತಪ್ಪಿದ್ದೇವೆ ಅಂತ ಕೇಳಿದ್ರೆ, ಆಹಾರ, ನಮ್ಮ ಯೋಚನೆಗಳು ಯಾವ ರೀತಿ ಬರ್ತವೆ ಅಂತ ಕೇಳಿದ್ರೆ, ನಮ್ಮ ತಿನ್ನುವಂತ ಆಹಾರ ಏನಿದೆ ಅದು ಅದರಲ್ಲಿ ಸತ್ವ ಇದ್ರೆ, ಸಾವಯವ ಕೃಷಿ ಬಗ್ಗೆ ಹೇಳ್ತಾರೆ, ಭೂಮಿಯ ಮಣ್ಣಿನಲ್ಲಿ ಸತ್ವ ಇದೆ, ನಾವು ತಿನ್ನುವ ಆಹಾರಕ್ಕೆ ಅದು ಬರ್ತದೆ. ಅದೇ ನಾವು ತಿನ್ನುವ ಹಾಲಿರ್ಬೋದು, ಮೊಸರು ಇರ್ಬೋದು, ತುಪ್ಪ ಇರ್ಬೋದು, ಅದರಲ್ಲಿ ಸತ್ವ ಇದ್ರೆ, ಅದು ಅಮೃತ ಸಮಾನ ಆಗಿದ್ರೆ ಅದು ಚೆನ್ನಾಗಿರುವ ಜನಾಂಗ ಮನುಷ್ಯ ಸಂಪತ್ತನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಇವತ್ತು ನಾವು ವಿದೇಶಿ ತಳಿಗಳ ಕಡೆಗೆ ಹೋಗಿದ್ದೇವೆ. ಗೋ ಸಂತತಿಯನ್ನು ಉಳಿಸ್ಬೋದು ಅಂತಾದ್ರೆ ನಮ್ಮ ಎಲ್ಲ ಆಚರಣೆಗಳಲ್ಲಿಗೂ ಗೋವಿಗೆ ಭಾರಿ ಮಹತ್ವವನ್ನು ಕೊಡ್ತೇವೆ ನಾವು. ಯಜ್ಞ ಮಾಡಬೇಕಾದ್ರೂ ಅದರದ್ದೇ ತುಪ್ಪ ಬೇಕು, ಗೋಮಯ ಬೇಕು, ಯಾಂತ್ರಿಕವಾಗಿ ಮಾಡ್ತೇವೆ. ಯಾವುದೇ ಒಂದು ಹೊಸ ಮನೆ ಒಕ್ಕಲು ಮಾಡಿದ್ರು ಅದು ಗೋವನ್ನು ಪ್ರವೇಶ ಮಾಡಿಸ್ತೇವೆ. ಆದರೆ ನಾವು ಗೋವನ್ನು ಅಷ್ಟು ಮಹತ್ವವಾಗಿ ಇದ್ದು ನೋಡ್ತಾ ಇದ್ದೇವಾ ಅಂತ ಕೇಳಿದ್ರೆ, ಅದರ ಜಾಗೃತಿಗೋಸ್ಕರ ಅನೇಕ ಆಂದೋಲನಗಳು ಈ ದೇಶದಲ್ಲಿ ನಡೆಯಿತು. ಅದರಲ್ಲಿ ಬಹಳ ಮುಖ್ಯವಾದ್ದು ಒಂದು 16 ವರ್ಷದ ಹಿಂದೆ ವಿಶ್ವಮಂಗಲ ಗೋಗ್ರಾಮ ಯಾತ್ರೆ. ಅಂದ್ರೆ ವಿಶ್ವಕ್ಕೆ ಒಳ್ಳೇದಾಗಬೇಕು ಅಂತಾದ್ರೆ ಗ್ರಾಮದಲ್ಲಿ ಗೋವು ಇರಬೇಕು ಅಂತ ಹೇಳುವ ದೃಷ್ಟಿಯಿಂದ ಯಾತ್ರೆ ಪೂರ್ತಿ ದೇಶದಲ್ಲಿ ನಡೀತು ಆ ಯಾತ್ರೆ. ಅದರ ನಂತರ ಅನೇಕ ಮಠಗಳಿರ್ಬೋದು, ಮಂದಿರಗಳಿರ್ಬೋದು, ಈ ರೀತಿಯ ಯಾತ್ರೆಗಳಲ್ಲಿ ತೊಡಗಿಕೊಂಡಿತ್ತು, ಜಾಗೃತಿಯ ಕೆಲಸದಲ್ಲಿ ತೊಡಗಿಕೊಂಡಿತ್ತು. ಅದರ ಜೊತೆಗೆ ಸತ್ವ ಇರುವ ಕಾರಣಕ್ಕೆ ಗೋವಿನ ಮಹತ್ವ ಇವತ್ತು ವಿಜ್ಞಾನಿಗಳು ಅದರ ಮಹತ್ವ ಎಷ್ಟಿದೆ, ವೈದ್ಯಕೀಯ ಕ್ಷೇತ್ರದಲ್ಲೂ ಎಷ್ಟು ಮಹತ್ವ ಇದೆ ಅಂತ ಹೇಳುವಂಥದ್ದು ಗಮನಕ್ಕೆ ಬರ್ತಾ ಇದೆ. ರಾಮಾಯಣದಲ್ಲಿ ರಾಮ ವನವಾಸಕ್ಕೆ ಹೋಗಿ ದುಷ್ಟರ ಸಂಹಾರ ಮಾಡಬೇಕಾದ್ರೆ ಭರತ ನಂದಿ ಗ್ರಾಮದಲ್ಲಿ ಇರ್ತಾನೆ. ನಂದಿ ಗ್ರಾಮದಲ್ಲಿ ಇದ್ದುಕೊಂಡು 14 ವರ್ಷ ಆಡಳಿತ ಮಾಡ್ತಾನೆ. ಅಲ್ಲಿ ಉಲ್ಲೇಖ ಬರ್ತದೆ, ನಂದಿ ಕೇಂದ್ರಿತವಾಗಿ ಗೋವಂಶವನ್ನು ಸಂವರ್ಧನೆ ಮಾಡಿ ಅವನು ರಾಮರಾಜ್ಯ ಸ್ಥಾಪನೆ ಆಗಬೇಕು ಅಂತಾದ್ರೆ 10 ಪಟ್ಟು ಏನು ಆದಾಯ ಏನಿದೆ, ಫಲವತ್ತಾದಂಥ ಕೃಷಿ ಉತ್ಪನ್ನಗಳ ಬೆಳೆ, ಇದನ್ನು ಜಾಸ್ತಿ ಮಾಡುವಂಥದ್ದು ಅವನು ಮಾಡಿದ ಅಂತ. ಈಗ 500 ವರ್ಷಗಳ ನಂತರ ಕಳೆದ ವರ್ಷ ಜನವರಿ 22ನೇ ತಾರೀಕಿಗೆ ರಾಮ ಮತ್ತೆ ಸ್ಥಾಪನೆ ಆಗಿದ್ದಾನೆ. ಅಂದರೆ ರಾಮರಾಜ್ಯ ಜಗತ್ತು ಭಾರತದ ಕಡೆ ಜಗತ್ತು ವಿಶ್ವಗುರು ಆಗುವಂಥ ಸಂದರ್ಭ ಇವತ್ತು ಬರ್ತಾ ಇದೆ. ಈ ದೃಷ್ಟಿಯಿಂದ ಕಳೆದ ಒಂದು 3 ವರ್ಷದ ಹಿಂದೆ ಒಂದು 7 ದಿನದ ಈ ತರ ಗೋರಥಯಾತ್ರೆ ಮಾಡಿದ್ವು ನಾವು. ಕಳೆದ ವರ್ಷ 3 ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕೊಡಗು ಸೇರಿದಂತೆ 3 ಜಿಲ್ಲೆಗಳಲ್ಲಿ 44 ದಿನದ ಗೋರಥಯಾತ್ರೆ ಮಾಡಿದ್ವು. ಈ ಸಲ ಮೊನ್ನೆ ಡಿಸೆಂಬರ್ 31ನೇ ತಾರೀಕಿನಿಂದ ನಾಡಿದ್ದು ಮಾರ್ಚ್ 28ರವರೆಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ 88 ದಿನಗಳ ರಥಯಾತ್ರೆ, ನಂದಿ ರಥಯಾತ್ರೆ, ನಂದಿಯನ್ನು ಇಟ್ಟುಕೊಂಡು ರಥಯಾತ್ರೆ ಪ್ರಾರಂಭ ಮಾಡಿದೆ. ಆ ವಿಶ್ವಮಂಗಲ ಗೋಗ್ರಾಮ ಯಾತ್ರೆ ನಾನು ಹೇಳಿದೆ. ಅದರ ನಂತರ ಇಡೀ ದೇಶದಲ್ಲಿ ಅದರ ಅನುವರ್ತಿಯಾಗಿ ಒಬ್ಬರು ಸೀತಾರಾಮ ಕೆದಿಲಾಯ ಅಂತ ಹೇಳೋರು ಒಂದು 3 ವರ್ಷಗಳ ಕಾಲ 25,000 ಕಿಲೋಮೀಟರ್ ನಡೆದ್ರು. ಆಮೇಲೆ ಅವರು ಹೋದಲ್ಲೆಲ್ಲ ಸಂಜೆ ಒಂದು ಸಭಾ ಕಾರ್ಯಕ್ರಮ ಮಾಡಿ ಅವರು ಹೇಳಿರುವಂತದ್ದು, ಸಂಪತ್ತು 7 ಸಂಪತ್ತುಗಳಿದ್ದಾವೆ. ಜನ, ಹ್ಯೂಮನ್ ರಿಸೋರ್ಸ್ ಅಂತ ಹೇಳುವಂಥದ್ದು ಒಂದು ಸಂಪತ್ತು. ನಮ್ಮಲ್ಲಿ ಗುರುಕುಲ ಶಿಕ್ಷಣ, ಗೋವಿನ ಜೊತೆಗೆ ಗುರುಕುಲ ಶಿಕ್ಷಣ ಇತ್ತು. ಒಂದು ಗುರುಕುಲಕ್ಕೆ ನಿಶುಲ್ಕ ಗುರುಕುಲ ಇತ್ತು. ಅಂದ್ರೆ ಇವತ್ತು ಶಿಕ್ಷಣ ಅಂತ ಹೇಳೋದು ವ್ಯಾಪಾರೀಕರಣ ಆಗಿದೆ. ನಾವು ನಮ್ಮ ಮಕ್ಕಳನ್ನು ಹಳದಿ ಬಸ್ಸಲ್ಲಿ ಅದರ ಬ್ಯಾಗನ್ನು ಹಿಡ್ಕೊಂಡು, ನಾವು ಬೆಳಗಿನ ಹೊತ್ತಿಗೆ ದೃಶ್ಯ ನೋಡಿದ್ರೆ ಅಮ್ಮಂದ್ರು ಬ್ಯಾಗನ್ನು ಹಿಡಿದು ಎತ್ತಿ ಕೊಡ್ತಾ ಇದ್ದೇವೆ. ಅಂದ್ರೆ ನಮ್ಮ ಮಕ್ಕಳನ್ನು ಎಷ್ಟು ದುರ್ಬಲ ಮಾಡ್ತೇವೆ. ನಮ್ಮ ಗುರುಕುಲದಲ್ಲಿ ಉಪನಿಷತ್ ಅಂದ್ರೆ ಪ್ರಶ್ನೆ ಮಕ್ಕಳು ಸಹಜವಾಗಿ ಕೇಳುದು. ಆದ್ರೆ ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಪ್ರಶ್ನೆ ಅಧ್ಯಾಪಕರು ಕೇಳ್ತಾರೆ. ಅಂದ್ರೆ ಶಿಕ್ಷಣ ಅಂದ್ರೆ ಒಳಗಿರುವ ದಿವ್ಯತೆಯ ಪ್ರಕಟೀಕರಣ ಅಂತ. ಒಬ್ಬ ಜಾಬಾಲ ಅಂತ ಹೇಳುವ ಗುರುಗಳ ಹತ್ರ ಬರ್ತಾನೆ. ಸಾಮಾನ್ಯ ಕಸ ಮುಸುರೆ ತೊಳೆಯುವಂತ ತಾಯಿಯ ಮಗ ಅವನು. ಅವನನ್ನು ಸೇರಿಸ್ಕೊಳ್ತಾರೆ. ಅವನು ಸತ್ಯವನ್ನೇ ಹೇಳ್ತಾನೆ ಅಂತ ಸತ್ಯಕಾಮ ಜಾಬಾಲ ಅಂತ ಹೇಳ್ತಾರೆ. ನಂದಿಯ ಜೊತೆ 100 ಗೋವನ್ನು ಕೊಟ್ಟು ಇದು 1000 ಆದ್ಮೇಲೆ ಬಾ ಅಂತ ಹೇಳ್ತಾರೆ. ಗುರುಕುಲದಲ್ಲಿ ಗೋವಿನ ಸೇವೆ ಮಾಡ್ತಾ ಇದ್ದಾಗ ಅವನ ಜ್ಞಾನ ಅದು ವೃದ್ಧಿ ಆಗ್ತಾ ಇತ್ತು. ಅದರದ್ದೇ ಗೋಮಯ ಗೋಮೂತ್ರ ಇದು ಭೂಮಿಗೆ ಹಾಕಿ ಅದರಿಂದ ಪಡ್ಕೊಂಡಂತ ಆಹಾರದಿಂದ ಆ ರೀತಿ 64 ವಿದ್ಯೆಗಳು ಜಗತ್ತಿಗೆ ಕೊಡುವಂತ ನಂದಿ ಸಂವಾದದಲ್ಲಿ ಯಾವ ರೀತಿ ಹೇಳಿತು, ಆ ರೀತಿಯ ಒಂದು ಮಾನವ ಸಂಪತ್ತು, ಋಷಿ ಮುನಿಗಳ ಸಂಪತ್ತು, ಜ್ಞಾನಿ ವಿಜ್ಞಾನಿಗಳ ಸಂಪತ್ತು ನಮ್ಮ ದೇಶದಲ್ಲಿ.